ಬೆಳ್ಕತ್ತಾರೆ, ಮಾರ್ಕತ್ತಾರೆ, ಲ್ಯಾಂಡ್ ಮಾತ್ರ ವ್ಯಾಲ್ಯೂ ಇಲ್ಲ. ಸೊ ಈ ಸಣ್ಣ ಸಮುದಾಯ ಪ್ರಜಾಪ್ರಭುತ್ವದ ಸಂವಿಧಾನ ಆಶ್ರಯದಲ್ಲಿ ತಾವು ಬದುಕು ಮಾಡ್ತಾ ಇದ್ದೀರಿ. ಮೊದಲನೇದಾಗಿ ಇದಕ್ಕೆ ಸಂಘಟನೆ ಕೊರತೆ. ಎಲ್ಲೋ ಅಪರೂಪಕ್ಕೆ ನಾವು ಸೇರ್ತೇವೆ. ಅಪರೂಪಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಕೂಡ ಸೇರೋದೇ ಕಷ್ಟ. ಏನೋ ಒಂದು ನಿವೇದನೆ ಮಾಡ್ತೀವಿ ಅತಿಥಿಗಳ ಹತ್ರ ಬಂದಾಗ, ಅಲ್ಲಿಗೆ ಅಲ್ಲಿ ಮುಗಿಯುತ್ತೆ. ಅದರಿಂದ ನಿಮ್ಮ ಬೇಡಿಕೆಗಳು ತುಂಬ ಇದ್ದಾವೆ, ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅದು ನಂತರದಲ್ಲಿ ತಾಯಂದ್ರು ಬಂದಿದ್ದಾರೆ, ನಂತರದಲ್ಲಿ ಮಾತನಾಡ್ತೀನಿ ಅಥವಾ ನಿಮ್ಮ ಜೊತೆ ದನಿಯಾಗಿ ನಿಲ್ತೀನಿ. ನಾನು ಬಹಳ ವರ್ಷದಿಂದ, ಬಹಳ ದಿನಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ನಾನು ಕೂಡ ಅಂಥದ್ದೇ ಒಂದು ಸಮಾಜದಿಂದ ಬಂದವನಾಗಿ ಈ ಸಮಾಜಗಳ ನೋವು, ತುಡಿತ, ದುಗುಡ, ದುಮ್ಮಾನ ಇವೆಲ್ಲವೂ ಗೊತ್ತಿದೆ. ಈ ಕಡೆ ಮಾಡುವಂಥ ವೃತ್ತಿಗೆ ರಕ್ಷಣೆ ಇಲ್ಲ, ಅಭದ್ರತೆ. ಈ ಕಡೆ ಮತ್ತೊಂದು ಕಡೆ ಆರ್ಥಿಕವಾದ ನಿರೀಕ್ಷೆಗಳಿಲ್ಲ. ಇದರ ನಡುವೆ ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯವನ್ನು ಕೊಡಬೇಕಾಗಿದೆ. ಸರ್ಕಾರದ ಯಾವ ಯೋಜನೆಗಳು ಕೂಡ ನಿಮ್ಮನ್ನ ತಲುಪಲ್ಲ. ಒಂದು ರೀತಿ ಅತ್ತ ವೈದಿಕ ಪರಂಪರೆಯ ಬ್ರಾಹ್ಮಣರು ಅಲ್ಲದ ಅಥವಾ ಮತ್ತೊಂದು ಸಮುದಾಯವೂ ಅಲ್ಲದ ನಡುವೆ ಈ ಸಮುದಾಯ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ನನಗೆ ತಿಳಿದ ಹಾಗೆ ಪರಂಪರೆಯಿಂದ ಈ ಸಮುದಾಯ ದೇವಸ್ಥಾನಗಳನ್ನು ರಕ್ಷಣೆ ಮಾಡಿಕೊಂಡು ಬಂದಿದೆ, ದೇವರಿಗೆ ನಿಷ್ಠೆಯನ್ನು ತೋರಿಸಿಕೊಂಡು ಬಂದಿದೆ, ಭಕ್ತರ ನಡುವೆ ಉತ್ತಮವಾದಂತಹ ವೇದಿಕೆಯನ್ನು ನಿರ್ಮಿಸಿಕೊಂಡು ಬಂದಿದೆ, ಶ್ರದ್ಧೆಯಿಂದ ಬದುಕುತ್ತಿದೆ. ಆದರೆ ಈ ಸಮಾಜದ ಬಗ್ಗೆ ಕಾಳಜಿ ತೋರುವಂತಹ ಒಂದು ಕಳಕಳಿಯ ವ್ಯವಸ್ಥೆ ಸಾಮಾಜಿಕವಾಗಿ ಆಗಿಲ್ಲ ಎನ್ನುವುದೇ ಅತ್ಯಂತ ನೋವಿನ ಸಂಗತಿ ಅಂತ ಹೇಳಿ. ಪಾಪ ಬಿರಾದಾರ್ ಅವರು ನೋಡಿ ನನಗೆ ಬಹಳ ಖುಷಿಯಾಯಿತು. ಕರ್ನಾಟಕ ಕಂಡಂತ ಕನ್ನಡ ಚಿತ್ರರಂಗದಲ್ಲಿ ನಾನು ತಿಳಿದ ಹಾಗೆ ಅತ್ಯಂತ ಒಂದು ಕನಿಷ್ಠ ವ್ಯವಸ್ಥೆಯಿಂದ, ಅಂದರೆ ಇವತ್ತಿನ ದಿನದಲ್ಲಿ ತಾಂತ್ರಿಕ ಡಿಜಿಟಲ್ ಎಲ್ಲ ಬಂದ್ಬಿಟ್ಟಿದೆ, ಸಿನಿಮಾ ರಂಗ ಬೇರೆ ದಿಕ್ಕಿಗೆ ಹೋಗ್ಬಿಟ್ಟಿದೆ. ಆವತ್ತಿನ ದಿನದಲ್ಲಿ ಬದುಕುವುದಕ್ಕಾಗಿ, ಹೊಟ್ಟೆಪಾಡಿಗಾಗಿ ದೂರ ದೂರಿನಿಂದ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಟಿಕೊಳ್ಳುವ ಸವಾಲು, ತಮ್ಮಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಅನಾವರಣ ಮಾಡುವಂತಹ ಒಂದು ಸವಾಲಿನ ನಡುವೆ ಬಿರಾದಾರ್ರವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಲ್ಪಟ್ಟಂತ ಒಬ್ಬ ಶ್ರೇಷ್ಠ ಕಲಾವಿದರಾಗಿ ಹೊರಹೊಮ್ಮಿದ್ದು ಬಹುಶಃ ಕನ್ನಡ ನಾಡಿನ ಹೆಮ್ಮೆ, ಕನ್ನಡಿಗರ ಹೆಮ್ಮೆ. ಬಹುಶಃ ಶಿವಾರ್ಚಕ ಸಮುದಾಯದಿಂದ ಇಂಥ ಒಂದು ಪ್ರತಿಭೆ ಬಂದಿದೆ ಎಂದರೆ ಅದು ನಿಮ್ಮ ಸಮುದಾಯದ ಹೆಮ್ಮೆ ಅಂತ ಹೇಳಿ. ಒಂದೊಬ್ಬ ಶ್ರೇಷ್ಠ ಕಲಾವಿದ. ನಾನಂತೂ ಅವ್ರು ಯಾವುದಾದ್ರೂ ಸೀನ್ ಇದ್ರೆ ನಾನು ಬಿಡದೇ ಇಲ್ಲ. ಅಷ್ಟು ನೈಜತೆ, ಅಷ್ಟು ನೈಜತೆ, ಬಹಳ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಿದ್ದೀನಿ ನಾನು. ಬಾಲಕೃಷ್ಣ ನರಸಿಂಹರಾಜರ ನಂತರ ಆ ಒಂದು ಹಾಸ್ಯತನಕ್ಕೆ ಸಹಜತೆಯನ್ನು ತಂದುಕೊಟ್ಟಂತ ಒಬ್ಬ ಕಲಾವಿದನನ್ನ ಕಂಡಿದ್ದರೆ ಅದು ಬಿರಾದಾರ್.
ಅಯ್ಯೋ, ಎಷ್ಟು ನೈಜತೆ! ಇಂಥ ಒಂದಲ್ಲ, ಅವ್ರು ಯಾವುದಾದ್ರೂ ಸಿನಿಮಾ ಮಾಡಿದ್ರೆ ಎಷ್ಟೋ ಸಿನಿಮಾಗಳು ಇವ್ರ ಪಾತ್ರದಿಂದ ಅದು ಉಳ್ಕೊಂಡು ಆ ನಿರ್ಮಾಪಕರನ್ನು ಉಳಿಸಿದೆ ಅಂತ ಹೇಳಿದ್ರೆ ಅದರಲ್ಲಿ ತಪ್ಪಾಗಲ್ಲ. ಅಂತ ಒಬ್ಬ ಕಲಾವಿದರನ್ನ ಇವತ್ತು ವೇದಿಕೆಯಲ್ಲಿ ತಾವು ಗುರುತಿಸ್ತಾ ಇದ್ದೀರಿ, ಬಹಳ ಸಂತೋಷ. ಆ ದೃಷ್ಟಿಯಿಂದ ಇವತ್ತು ನಾನು ಬಂದಿದ್ದೀನಿ. ಇಲ್ಲಿ ಮಾತನಾಡೋರಿದ್ದಾರೆ, ಕಾರ್ಯಕ್ರಮ ಇದೆ, ಬಹಳ ಹೊತ್ತಾಗಿದೆ. ವಿಶೇಷವಾಗಿ ಕನ್ನಡತನವನ್ನ ನೆನಪು ಮಾಡ್ಕೊಳ್ತಾ ಇದ್ದೀರಿ, ಬಹಳ ಸಂತೋಷ. ನಮ್ಗೇನಂದ್ರೆ ನಾವೆಲ್ಲ ಮೈಸೂರಿನಲ್ಲಿ ಹುಟ್ಟಿದವರು, ಬಹಳ ಪುಣ್ಯವಂತರು. ಯಾವ್ಯಾವುದೋ ಜನ್ಮದಲ್ಲಿ ಒಂದು ನಾಲ್ಕು ಕಾಣಿ ಪುಣ್ಯ ಮಾಡಿದ್ರೆ ಮೈಸೂರಿನಲ್ಲಿ ಹುಟ್ಟುತ್ತಾರಂತೆ. ಯಾಕೆಂದ್ರೆ ಅಂತ ಶ್ರೀರಾಮಚಂದ್ರನ ಅಪರಾವತಾರದಂತೆ ಭೂಮಿಗೆ ಇಳಿದು ಬಂದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಆಳಿದಂತ ಈ ಪವಿತ್ರ ಭೂಮಿಯಲ್ಲಿ ಹುಟ್ಟಿದವರು. ನಾವು ಯಾವ್ದಾದ್ರೂ ಊರಿಗೆ ನೋಡ್ಕೊಂಡು ಬಂದಾಗ ನಿಮ್ಮ ಊರು ನೋಡಿದಾಗ ಬಿರಾದಾರ್ ಅವರೇ ಗೊತ್ತಾಗತ್ತೆ, ಇದೆಲ್ಲ ಸ್ವರ್ಗ ಕಟ್ಟೆನಲ್ಲಪ್ಪ ಅಂತೀರಿ ನೀವು. ಮಹಾತ್ಮ ಗಾಂಧಿಯವರು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜರ ಪರಂಪರೆಯಿಂದ ಬಂದಂಥವ್ರು ನಾವು ಈ ರಾಜ್ಯೋತ್ಸವದಲ್ಲಿ ನಾವು ನೆನೆಸ್ಕೊಳ್ಬೇಕು. ಕರ್ನಾಟಕಕ್ಕೆ ಇವತ್ತೆಲ್ಲ ನಾವು ಬಹಳಷ್ಟು ಜನ ಇದ್ದೀವಿ. ನಮ್ಮ ಕನ್ನಡ ಭಾಷೆ ಮೇಲೆ ಕೂಡ, ಸಂಸ್ಕೃತಿ ಮೇಲೆ ಕೂಡ ನಿರಂತರ ದೌರ್ಜನ್ಯ ನಡೆದಿದೆ. ಇವತ್ತು ಕನ್ನಡ ಸಂಸ್ಕೃತಿ ಉಳಿಯೋದು ಕಷ್ಟ ಆಗಿದೆ, ಕನ್ನಡ ಚಿತ್ರರಂಗ ಉಳಿಯೋದು ಕಷ್ಟ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ, ಪುನೀತ್ ರವರ ನಂತರ ಎಲ್ಲೋ ಒಂದು ಅನಾಥ ಪ್ರಜ್ಞೆ ಕನ್ನಡ ಚಿತ್ರರಂಗಕ್ಕೆ ಕಾಡ್ತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವುಗಳು ಜಾಗೃತರಾಗಿ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರವನ್ನು ಉಳಿಸಬೇಕಾಗುತ್ತೆ. ನಮ್ಮ ಶಿವಾರ್ಚಕ ಬಂಧುಗಳಲ್ಲಿ ಕೇಳೋದಿಷ್ಟೇ, ನೀವು ಬೆಳೆದು ಬಂದಂಥ ಪರಂಪರೆಯನ್ನು ಉಳಿಸಿಕೊಳ್ಳಿ. ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೂಡ ಕೊಡುವ ಮೂಲಕ ಅವರಿಗೆ ಔದ್ಯೋಗಿಕ ಅವಕಾಶಗಳು, ಅವರು ಬೆಳೀಲಿಕ್ಕೆ ಆ ಪ್ರತಿಭೆಗಳಿಗೆ ಬೇಕಾದಂಥ ಪೂರಕ ವ್ಯವಸ್ಥೆಗಳು. ಯಾಕೆಂದರೆ ರಾಜಕೀಯವಾಗಿ ಕೂಡ ನೀವು ದನಿ ಎತ್ತಬೇಕು, ರಾಜಕೀಯವಾಗಿ ಕೂಡ ನಿಮಗೆ ಶಕ್ತಿ ಇದೆ. ನಿಮಗೆ ಶಕ್ತಿ ಇಲ್ಲ ಅಂತ ನೀವೇನಾದರೂ ತಿಳ್ಕೊಂಡ್ರೆ ಅದು ನಿಮ್ಮ ದೌರ್ಬಲ್ಯ ಆಗ್ತದೆ. ಒಂದು ಓಟಿನಲ್ಲಿ ಬಹುಶಃ ಒಂದು ಮತಕ್ಷೇತ್ರದಲ್ಲಿ 1,000 ಇರ್ಬೋದು ಶಿವಾರ್ಚಕ ಸಮುದಾಯ ಅಂತ ಅನ್ಕೊಳ್ಳ, 500 ಇರ್ಬೋದು ಅಂತ ತೀರ್ಮಾನಕ್ಕೆ ಬರ್ತೀನಿ ನಾನು. ಒಂದು ಓಟಲ್ಲಿ ಧ್ರುವನಾರಾಯಣನವರು ಸೋತ್ರು, ಪಾಪ ಈಗಿಲ್ಲ ಅವರು, ಕೃಷ್ಣಮೂರ್ತಿಯವರು ಗೆದ್ರು. ಇದೇ ಸಿದ್ದರಾಮಯ್ಯನವರು 250 ಓಟಲ್ಲಿ ಚಾಮುಂಡೇಶ್ವರಿ ಗೆಲ್ಲದೆ ಹೋಗಿ ರಾಜಕೀಯ ಪುನರ್ಜನ್ಮನೇ ಇಲ್ಲ. ಹೌದು ಸ್ವಾಮಿ, ಶಿವಾರ್ಚಕ ಸ್ವಾಮಿ, ಶಿವಾರ್ಚಕ ಬಂಧುಗಳು, ನಾವು MLA MP ಎಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ, ಜಿಲ್ಲಾ ಪಂಚಾಯತ್ಗೂ ನಿಂತ್ಕೊಳ್ಳೋಕ್ಕಾಗಲ್ಲ. ಆದರೆ ಯಾರನ್ನಾರು ಸೋಲ್ಸೋ ಅಥವಾ ಗೆಲ್ಸೋ ತಾಕತ್ತು ನಮ್ಮ ಸಮುದಾಯಕ್ಕೂ ಇದೆ ಅಂತ ತೋರಿಸ್ಕೊಳ್ಳೋಷ್ಟು ಶಕ್ತಿ ನಿಮಗಿದೆ ಅನ್ನೋದನ್ನು ನಾನು ನೆನಪಿಸ್ಲಿಕ್ಕೆ ಬರ್ತೀನಿ. ಆದ್ದರಿಂದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವು ಯಾವತ್ತೂ ಅತಂತ್ರ ಅಲ್ಲ, ನೀವು ಅತ್ಯಂತ ಸಮರ್ಥರು. ನಿಮ್ಮಲ್ಲಿ ಸ್ವಾಭಿಮಾನ ಆಗಾಗ ಪ್ರದರ್ಶನ ಆಗಬೇಕು. ಆ ದೃಷ್ಟಿನಲ್ಲಿ ನಿಮಗೆ ಸಾಮಾಜಿಕವಾಗಿ ಸಿಗಬೇಕಾದಂಥ ಹಕ್ಕು ನಮ್ಮ ಹೆಣ್ಣು ಮಕ್ಕಳಿಗೆ ಸರ್ಕಾರದ ಯೋಜನೆಗಳು ಏನೆಲ್ಲ ಇದ್ದಾವೆ. ನಾನು ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೇನೆ. ಬಹುಶಃ 2A ಪ್ರವರ್ಗಕ್ಕೆ ಬರ್ತದೆ ಕಾಣುತ್ತೆ ನಿಮ್ಮದು.